ನಾನು ಮಧ್ಯಮ ವರ್ಗದ ಮನುಷ್ಯ, ಏನೂ ಜೀವನದಲ್ಲಿ ಸಾಧಿಸಲಿಲ್ಲ. ನಾವು ನಮ್ಮ ಕಣ್ಣು ಮುಂದೆ ನಮ್ಮ ಜೀವ ಇರೋವಾಗ ಇದು ಈ ಕಾರ್ಯ ಆಗ್ತಿದೆಯಲ್ಲ, ಅದೇ ನಮ್ದು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ವಿ ಅಂತ ನನ್ನ ಅಭಿಪ್ರಾಯ. ಆಸೆ ಇರುತ್ತೆ ಸ್ವಾಮಿ, ಮನುಷ್ಯನಿಗೆ ಏನೇನೋ ಆಸೆ ಇರುತ್ತೆ. ಒಂದು 6 ತಿಂಗಳು ಆ ಕಡೆ ಯಾರು ಕಾಲಾಕ್ಬೇಡಿ ಅಂತ ನಮ್ಮ ನಾಯಕರೇ ಹೇಳಿದ್ದಾರೆ, ನಮ್ಮ ಮಕ್ಕಳು ಹೇಳಿದ್ದಾರೆ, ಕರ್ಕೊಂಡು ಹೋಗ್ತೀವಪ್ಪ ನಿನ್ನ ಆಸೆ ಈಡೇರಿಸ್ತೀವಿ ಅಂತ. 10 ಬೆರಳು ಒಂದೊಂದು ಒಂದೊಂದು ಥರ ಇದೆ. ಇವಾಗ ನಿಮ್ಮನ್ನು ಹಿಂಗೆ ತೋರಿಸೋವಾಗ ನಿಮ್ಮ ಬಗ್ಗೆ ಏಯ್ ಏನೋ ಮಾಡ್ತಿದೀಯಾ ಅನ್ನೋ ಈ ಬೆರಳು ನನ್ನೇ ತೋರಿಸ್ತಾ ಇರುತ್ತೆ. ಒಂದು ಸ್ವಲ್ಪ ಓಟು ಜಾಸ್ತಿ ತಗೊಳ್ಳೋಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಭಾರತ ದೇಶದಲ್ಲಿ ಜನ್ಮ ತಾಳಿದ್ದು, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿದ್ದು, ಅದು ನಮ್ಮ ಎಷ್ಟೋ ಜನ್ಮದ ಪುಣ್ಯ ಅಂದ್ಕೊಳ್ತೀನಿ. ನಾನು ಮಧ್ಯಮ ವರ್ಗದ ಮನುಷ್ಯ, ಏನೂ ಜೀವನದಲ್ಲಿ ಸಾಧಿಸಲಿಲ್ಲ. ಅಂದರೆ ಅವೆಲ್ಲ ಮಾಮೂಲಿ, ಮದುವೆ ಆಗೋದು, ಮಕ್ಕಳಾಗೋದು, ಒಂದು ಕೆಲಸ ಮಾಡೋದು, ರಿಟೈರ್ ಆಗೋದು, ಅವೆಲ್ಲ. ನಾವು ನಮ್ಮ ಕಣ್ಣು ಮುಂದೆ ನಮ್ಮ ಜೀವ ಇರೋವಾಗ ಇದು ಈ ಕಾರ್ಯ ಆಗ್ತಿದೆಯಲ್ಲ, ಅದೇ ನಮ್ದು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ವಿ ಅಂತ ನನ್ನ ಅಭಿಪ್ರಾಯ.
ನೀವೇನಾದ್ರೂ ಅಯೋಧ್ಯೆಗೆ ಹೋಗೋ ಪ್ಲಾನ್ ಇಟ್ಕೊಂಡಿದ್ದೀರಾ?
ಆಸೆ ಇರುತ್ತೆ ಸ್ವಾಮಿ, ಮನುಷ್ಯನಿಗೆ ಏನೇನೋ ಆಸೆ ಇರುತ್ತೆ. ಒಂದು ಬಂಗ್ಲೆ ಕಟ್ಟಬೇಕು, ಕಾರ್ ತಗೋಬೇಕು, ಇದು ಮಾಡಬೇಕು ಅಂತ ಎಲ್ಲ ಕೂಡಿ ಬರಬೇಕು. ನಮ್ಮ ವಯಸ್ಸು ಆಯಾಮ 81, 81 ಇಯರ್ಸ್ ನಾನು. ಈಗ ಹೋಗೋ ಶಕ್ತಿ ಇಲ್ಲ, ಕಮ್ಮಿ. ಅದು ಈಗಂತೂ ಒಂದು 6 ತಿಂಗಳು ಆ ಕಡೆ ಯಾರು ಕಾಲಾಕ್ಬೇಡಿ ಅಂತ ನಮ್ಮ ನಾಯಕರೇ ಹೇಳಿದ್ದಾರೆ. ನಮ್ಮಂಥವ್ರು ಹೋದರೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಖಂಡಿತವಾಗೂ ಆಸೆ ಇದೆ, ಏನಾನ ನಮ್ಮ ಅದೃಷ್ಟ ಇದ್ದು ಒಂದು 6 ತಿಂಗಳು 9 ತಿಂಗಳು ಏನಾನ ಸ್ವಲ್ಪ ಅಲ್ಲೆಲ್ಲ ರಶ್ ಎಲ್ಲ ಕಮ್ಮಿ ಆದರೆ ನಮ್ಮ ಮಕ್ಕಳು ಹೇಳಿದ್ದಾರೆ, ಕರ್ಕೊಂಡು ಹೋಗ್ತೀವಪ್ಪ ನಿನ್ನ ಆಸೆ ಈಡೇರಿಸ್ತೀವಿ ಅಂತ. ಈಗ ಸದ್ಯಕ್ಕಂತೂ ಹೋಗೋ ಶಕ್ತಿ ಇಲ್ಲ, ಹೋಗಲ್ಲ ಖಂಡಿತವಾಗಿ.
ಎಲ್ಲೋ ಒಂದ್ ಕಡೆ ರಾಮನ ಹೆಸರನ್ನ ರಾಜಕಾರಣಕ್ಕೆ ಬಳಸ್ಕೋತಾ ಇದಾರೆ ಅಂತ ಎಷ್ಟೊಂದ್ ಜನ ಅನ್ಕೋತಾರೆ. ಅದು ಹಂಗ ಅನ್ಸುತ್ತಾ ಸರ್? ಯಾವ್ದೇ
ಖಂಡಿತವಾಗೂ 10 ಬೆರಳು ಒಂದೊಂದು ಒಂದೊಂದು ಥರ ಇದೆ. ಇವಾಗ ನಿಮ್ಮನ್ನು ಹಿಂಗೆ ತೋರಿಸೋವಾಗ ನಿಮ್ಮ ಬಗ್ಗೆ ಏಯ್ ಏನೋ ಮಾಡ್ತಿದೀಯಾ ಅನ್ನೋ ಈ ಬೆರಳು ನನ್ನೇ ತೋರಿಸ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ನಾನಾ ವಿಭಿನ್ನ ಜನ, ವಿಭಿನ್ನ ರುಚಿ, ವಿಭಿನ್ನ ಇದು. ಖಂಡಿತವಾಗೂ ಒಂದು 10 ಭಾಗ ಇರುತ್ತೆ, ಇಲ್ಲ ಅಂತ ಹೇಳಲ್ಲ, ತಪ್ಪಾಗುತ್ತೆ ಹೇಳಿದ್ರೆ. ಎಲ್ಲರಿಗೂ ಅವ್ರೇನು ಕೊಲೆ ಮಾಡ್ತಿಲ್ಲ, ದರೋಡೆ ಮಾಡ್ತಿಲ್ಲ, ಇದು ಮಾಡ್ತಿಲ್ಲ. ಒಂದು ಒಳ್ಳೆ ಕೆಲಸ ಮಾಡಿ ಒಂದು ಸ್ವಲ್ಪ ಓಟು ಜಾಸ್ತಿ ತೊಗೊಳ್ಳೋಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಟ್ ದೇವರು ಎಲ್ಲರಿಗೂ ಡೈರೆಕ್ಟಾಗಿ ಬಂದು ಹೆಲ್ಪ್ ಮಾಡೋಕ್ಕಾಗಲ್ಲ. ಈಗ ನಿಮಗೆ ಗೊತ್ತು, ಇದು ಕಲಿಯುಗ. ಬೇರೆ ಯಾರ ರೂಪದಲ್ಲನ ಕಳಿಸಿ ಜನರುಗಳಿಗೆ ಸಹಾಯ ಮಾಡ್ತಾರೆ. ಅದನ್ನು ನಮ್ಮ ನರೇಂದ್ರ ಮೋದಿ ಅವರ ರೂಪದಲ್ಲಿ ಅವರು ಬಂದು ಜನ್ಮ ತಾಳಿ ಭಾರತ ದೇಶಕ್ಕೆ 3ನೇ ಟರ್ಮ್ಗೆ ಬರ್ತಾ ಇದ್ದಾರೆ. ಇದುವರೆಗೂ ಸಾಕಷ್ಟು ಇದು ಮಾಡಿದ್ದಾರೆ. ನಮ್ಮದು ಕರಪ್ಟ್ ದೇಶ ಅಂದರೆ ಎಂಥ ದೇಶ ಅಂದರೆ, ಆ ದೇವರು ಬಂದು ಇಲ್ಲಿ ರಾಜ್ಯ, ಎಲ್ಲ ದೇವರುಗಳು ಬಂದು ಇಲ್ಲಿ ರಾಜ್ಯವಾಳಿದ್ರು ನಮ್ಮದ್ರಲ್ಲಿ ಲಂಚ ಅದೆಲ್ಲ ನಿಲ್ಸೋಕ್ಕಾಗಲ್ಲ.
ಖಂಡಿತವಾಗೂ ಆಗಲ್ಲ. ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಅವ್ರು ಮಾಡಿದ್ದಾರೆ. ಅವರು 100 ಜನದಲ್ಲಿ 10 ಜನ ಒಳ್ಳೆಯವರಿದ್ದಾರೆ ಅಥವಾ ಒಂದು 10 ಜನ ಒಳ್ಳೆಯವರಿದ್ದಾರೆ. ಅವರಲ್ಲೂ ಅವ್ರ ಪಾರ್ಟಿಯಲ್ಲೂ 60-70 ಜನ ಎಲ್ಲ ಅಧಿಕಾರಕ್ಕೆ, ಹಣಕ್ಕೆ ಎಲ್ಲ ವರ್ಕ್ ಮಾಡೋರು ಇದ್ದಾರೆ. ಅವ್ರನ್ನೆಲ್ಲ ಅವ್ರಿಗೆ ಸ್ವಲ್ಪ ಇರೋದರಲ್ಲಿ ಅವ್ರಿಗೆ ಕಂಟ್ರೋಲ್ ಮಾಡೋ ಶಕ್ತಿ ಇದೆ, ಕಂಟ್ರೋಲ್ ಮಾಡಿದ್ದಾರೆ. ಎಲ್ಲರನ್ನೂ ಫುಲ್ ಮಾಡೋಕ್ಕಾಗಿಲ್ಲ. ಏನಂದರೆ ಅವರು ಈ ವರ್ಷ ಏನು ಅವರು ಯಾರಿಗೂ ಏನು ಅನುಮಾನ ಇಲ್ಲ. ಒಂದೇ ಅವ್ರಿಗೆ ಅನುಮಾನ, ಎಲ್ರಿಗೂ ಡೌಟ್ ಇರೋದು ಅಂದರೆ ಹೋದ್ಸಲಿ ಅಬ್ಸಲ್ಯೂಟ್ ಮೆಜಾರಿಟಿ ಬಂತಲ್ಲ, ಆ ಥರ ಏನಾನ ಒಂದು 4-5 ಸೀಟ್ ಕಮ್ಮಿ ಆಗುತ್ತೋ 10 ಸೀಟ್ ಕಮ್ಮಿ ಆಗುತ್ತೋ ಅಂತಿರ್ಬೋದು. ಖಂಡಿತವಾಗೂ ಅವ್ರ ಪಾರ್ಟಿ ಬರುತ್ತೆ, ಅಲ್ಲಿ ಅವ್ರು ಮತ್ತೆ ಆ ಚೇರಲ್ಲಿ ಕೂಳ್ತಾರೆ. ಇನ್ನು 5 ವರ್ಷ ನಮಗೆ ರಾಮರಾಜ್ಯ ಅಂತ ನಾನು ಹೇಳಲ್ಲ, ಒಳ್ಳೆ ಇರೋದ್ರಲ್ಲಿ ಒಳ್ಳೆ ಇದು ಕೊಟ್ಟು ಜನರಿಗೆ ಸಹಾಯ ಮಾಡ್ತಾರೆ. ಅವ್ರಿಗೆ ಅವ್ರ ಶಕ್ತಿ ನೋಡಿದ್ರೆ ಈ ಜನರು ಎಲ್ಲ ಅವರ ಇದಕ್ಕೆಲ್ಲ ಎಷ್ಟು ದೇವ್ರನ್ನ ಕೇಳ್ಕೊಳ್ತಾರೋ ಅವ್ರಿಗೆ ಇನ್ನೂ ಶಕ್ತಿ ಕೊಡಪ್ಪ, ಇನ್ನೊಂದು 5 ವರ್ಷ ಇರಲಿ, 10 ವರ್ಷ ಇರಲಿ ಅಂತ. 10 ವರ್ಷದ ಬಗ್ಗೆ ಹೇಳಲ್ಲ ನಾನು. ಈ ವರ್ಷ ಅಂತೂ ಅವ್ರು ಬಂದು ಇನ್ನು 5 ವರ್ಷ ಸುರಕ್ಷಿತವಾಗಿ ನಮ್ಮನ್ನು, ಭಾರತ ದೇಶವನ್ನು ಈಗಾಗಲೇ ಸಾಕಷ್ಟು ಪ್ರಪಂಚದಲ್ಲಿ ಸಾಕಷ್ಟು ಇದಕ್ಕೆ ತೊಗೊಂಡೋಗಿದ್ದಾರೆ. ಇನ್ನೂ ಒಂದಷ್ಟು ತೊಗೊಂಡೋಗ್ತಾರೆ ಅನ್ನೋದರಲ್ಲಿ ಯಾವ ಸಂದೇಹವೂ ಇಲ್ಲ.
ಸರ್, ಅದ್ರ ಜೊತೆಗೆ ಅಲ್ಲಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾರೋ ರಾಮ ನಮ್ಮ ಮೈಸೂರಿಂದು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಫಸ್ಟು ಯಾವುದೇ ಆಗಲಿ ಫಂಕ್ಷನ್ನಲ್ಲಾಗಲಿ ನ್ಯಾಷನಲ್ ಆಂಥಮ್ ಆದಮೇಲೆ ಫಸ್ಟು ಜೈ ಹಿಂದ್ ಅಂತಾರೆ, ಆಮೇಲೆ ಕರ್ನಾಟಕ ಅಂತ, ಜೈ ಜೈ ಹಿಂದ್ ಜೈ ಕರ್ನಾಟಕ ಅಂತ ಫಸ್ಟು ದೇಶ, ಆಮೇಲೆ ನಮ್ಮ ಸ್ಟೇಟು. ಯಾರಿಗೇ ಆಗಲಿ ಇವಾಗ ನಿಮ್ಮನೆ ಪಕ್ಕ ಒಬ್ಬ ಹುಡುಗ, ನಾವು ಮನೆಯವರೋ ಯಾರಾನ ಒಂದು ಇದು ಮಾಡಿ ಅವ್ರೊಂದು ಪ್ರೈಸ್ ತೊಗೊಂಡ್ರೆ, ಒಂದು ಕಾಂಪಿಟೇಷನ್ ಗೆದ್ದರೆ ನಿಮ್ಗೆ ಅಕ್ಕಪಕ್ಕದ ಮನೆಯವ್ರಿಗೆ ಎಷ್ಟು ಸಂತೋಷ ಇರುತ್ತೋ, ಇನ್ನು ನಮ್ಮ ರಾಜ್ಯದವರು ಎಷ್ಟೆಷ್ಟು ಶಿಲ್ಪಿಗಳಿರ್ತಾರೆ, ಹೋಲ್ ಭಾರತ ದೇಶದಲ್ಲಿ ಎಷ್ಟು ಕೆಪಾಸಿಟಿ ಇರೋರು ಇರ್ತಾರೆ, ಅವ್ರ ಕೆಪಾಸಿಟಿ ಏನಿರುತ್ತೆ, ಇದನ್ನೆಲ್ಲ ನೋಡಿ ಅಲ್ಲಿ ಕೂತಿರೋರಂತೂ ಯಾರು ಸಾಮಾನ್ಯರಲ್ಲ. ಆ ಟ್ರಸ್ಟಲ್ಲಿ ಕೂತಿರೋರು ಮೋದಿಗಿನ್ನ ಒಂಚೂರು ಬುದ್ಧಿ ಜಾಸ್ತಿ ಇರೋರು ಇರ್ತಾರೆ ಅಲ್ಲಿ ಅವ್ರವ್ರ ಫೀಲ್ಡಲ್ಲಿ. ಸುಮ್ಮನೆ ಮೋದಿ ಫೋನ್ ಮಾಡಿ ಏ ಇವನಿಗೆ ತಗೊಳಯ್ಯ ನನ್ನ ಶಿಲ್ಪಿ, ಇವೆಲ್ಲ ಏನೂ ಇಲ್ಲ. ಅವರು ಡೆವಲಪ್ಮೆಂಟ್ಸ್ಗೆ ಏನು ಬೇಕೋ ಅದು ದುಡ್ಡು ಕೊಟ್ಟಿರ್ಬೋದು ಅಯೋಧ್ಯೆಗೆ, ರೋಡುಗಳು ಇದು ಅದು ಇದು ಎಲ್ಲನೂ. ಇನ್ಯಾವುದು ಗೌರ್ಮೆಂಟಿಂದ ದುಡ್ಡು ಕೊಟ್ಟಿಲ್ಲ. ಜನ ಒಂದು ಕೊಟ್ಟು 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 ನೇಪಾಳಿಂದ ನಿಮಗೆ ಗೊತ್ತಿರಬೇಕು, ಟ್ರಕ್ಗಳಲ್ಲಿ ಇದು ಬಂತಂತೆ ಗೋಲ್ಡು ಸಿಲ್ವರು ಆರ್ನಮೆಂಟ್ಸ್, ಅವ್ರಿಗೇನಿದೆಯಾ ಅವ್ರಿಗೆ? ದೇರ್ಫೋರ್ ಇದರೆಲ್ಲ ಹೇಳತ್ತೆ ಏನು ಮಾಡೋಕ್ಕಾಗಲ್ಲ, ಅದು ಇದಾಗುತ್ತೆ ಅಷ್ಟೇ ಅಲ್ಲಿ.
Thank you sir.
ಯಾವ TV sir?
Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.